ಆದ್ಮೇಲೆ ನಮಸ್ಕಾರ, ನಾನು KM Veeresh, Chitraloka ಸಂಪಾದಕ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ ಎಲ್ಲರೂ Chitraloka ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತು ನನ್ನ ಜೊತೆ ಒಬ್ಬರು ಮುಖ್ಯ ಅತಿಥಿಗಳಿದ್ದಾರೆ ಚಿತ್ರಲೋಕಗೆ. ಕೆ ಎಸ್ ಅಶ್ವಥ್ ಅವರ ಮನೆ, ಅಶ್ವಥ್ ಅವರ ಮುದ್ದಿನ ಸೊಸೆ ಸುಧಾ ಅವರು ಇವತ್ತು ನಮ್ಮ ಜೊತೆ ಮಾತಾಡೋದಕ್ಕೆ ನಮ್ಮೊಂದಿಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್ ಸುಧಾ ಅವರೇ.
ನಮಸ್ಕಾರ.
ಬಿಗ್ ಬಾಸ್ ಹೋಗ್ತಾರೆ, ಏನು ಅನ್ನಿಸ್ತು
ಹೌದು, ಆವಾಗ ಏನನ್ನಿಸ್ತು ಅಂದರೆ, ಈಗ ಶೂಟಿಂಗೆಲ್ಲ ಹೋಗ್ತಾಯಿದ್ರು, ಎರಡು ದಿನ ಮೂರು ದಿನ ಹೀಗೆ ಹೋಗ್ತಾಯಿದ್ರು ಬರ್ತಾಯಿದ್ರು, ಏನು ಅನ್ನಿಸ್ತಿರ್ಲಿಲ್ಲ. ಇದು ಬಿಗ್ ಬಾಸ್ಗೆ ಅಂತಂದರೆ ಹಂಡ್ರೆಡ್ ಡೇಸು ಹಂಡ್ರೆಡ್ ಡೇಸು ಇರ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸು. ಆವಾಗ ಹಂಡ್ರೆಡ್ ಡೇಸು ಹೇಗೆ ಇವ್ರನ್ನ ಬಿಟ್ಟಿರೋದು ಅನ್ನೋದು ಸ್ವಲ್ಪ ಆವಾಗ ಒಂಚೂರು ತೋರಿಸ್ಕೊಳ್ಳಿಲ್ಲ, ಒಳಗಡೆನೆ ನೋವಾಗ್ತಾಯಿತ್ತು. ಆಮೇಲೆ ಇಲ್ಲಿ ನಾವೆಲ್ಲ ಇದ್ರಲ್ಲಿ ಟಿ ವಿನಲ್ಲಿ ನೋಡ್ಕೊಳ್ತಾ ಇದ್ವಿ ಅವ್ರನ್ನ. ಆಮೇಲೆ ಟ್ವೆಂಟಿ ಫೋರ್ ಅವರ್ಸು ಇದ್ರಲ್ಲಿ ಬರ್ತಾಯಿತ್ತು, ಅದನ್ನಲ್ಲೆಲ್ಲ ನೋಡಿಕೊಂಡು ಹಾಗೆ.
ಗಲಾಟೆ ಆಗುತ್ತೆ?
ಹೌದು, ಅಲ್ಲಿ ಗಲಾಟೆ ಆಗಿ ಇವ್ರಿಗೆ ಇದಕ್ಕೆ ರಿಬ್ ಕೇಜ್ಗೆ ಏಟು ಬೀಳುತ್ತೆ. ಅಂದರೆ ಇವ್ರು ಬಿದ್ದರು, ಅದೆಲ್ಲ ನಡೆಯೋದೆಲ್ಲ ಅಲ್ಲೆಲ್ಲ ನ್ಯಾಚುರಲ್, ಯಾವುದು ಸಿನಿಮಾ ಥರ ಇವರು ಮಾಡಿಕೊಂಡು ಏನು ಇದು ಮಾಡೋದಲ್ಲ. ಮುಂಚೆ ನಾವು ಏನು ಅಂದ್ಕೊಂಡಿದ್ವಿ, ಬಿಗ್ ಬಾಸ್ ಅಂತಂದರೆ ಎಲ್ಲ ಇವ್ರು ಹೇಳ್ಕೊಟ್ಟಿರ್ತಾರೆ, ಸ್ಕ್ರಿಪ್ಟ್ ಇರುತ್ತೆ, ಆ ಥರ ಮಾಡ್ತಾರೆ ಅಂತ. ಬಟ್ ನಮ್ಮ ಮನೆಯವ್ರು ಹೋದ್ಮೇಲೆ ಗೊತ್ತಾಗಿದ್ದು ಅದು ಸ್ಕ್ರಿಪ್ಟೆಡ್ ಅಲ್ಲ, ನಿಜವಾಗ್ಲೂ ನಡೆಯೋ ಅಂಥದ್ದು, ಆ ಟಾಸ್ಕ್ ಎಲ್ಲ ನಿಜವಾಗ್ಲೂ ನಡೆಯೋ ಅಂಥದ್ದು ಅಂಥೇಳಿ ಗೊತ್ತಾಯಿತು. ಅಲ್ಲಿ ಮೆಟ್ಲು ಮೇಲೆ ಇವ್ರು ಬಿದ್ದರು. ಬಿದ್ದಾಗ ಓ ಇದೇನು ಹಿಂಗೆ ಬಿದ್ದರಲ್ಲ ಅಂತ ಅಂದ್ಕೊಂಡ್ವಿ. ಮತ್ತೆ ಎದ್ದು ಅಲ್ಲಿ ಓಡಾಡ್ತಾ ಇದ್ರಲ್ಲ, ಏನೂ ಆಗಿಲ್ಲ, ಬಟ್ ಏನೂ ಆಗಿಲ್ಲ ಅಂತ ಅಂದ್ಕೊಂಡ್ವಿ. ಈ ಟ್ವೆಂಟಿ ಫೋರ್ ಅವರ್ಸು ನೋಡ್ಕೊಳ್ಳೋದು ಇದ್ದಾಗ ನಾವಿಲ್ಲಿ, ನಾನು ಮೊಬೈಲ್ನಲ್ಲಿ ನೋಡ್ಕೊಳ್ತಾ ಇದ್ದೆ. ಮೊಬೈಲ್ನಲ್ಲಿ ನೋಡ್ಕೊಳ್ತಾ ಇದ್ದಾಗ ಅಲ್ಲಿ ಇದನ್ನು ಹೀಗೆ ಹೀಗೆ ಹಿಡ್ಕೊಂಡು ಕೂತಿದ್ರು. ಒಂದು ಮೇ ಆ ಸೀಟ್ ಮೇಲೆ ಹೀಗೆ ಚ ಕೂತ್ ಕೂತ್ಕೋಬೇಕಾದ್ರೆ ಹೀಗೆ ಅಂದ್ಕೊಂಡು ಕೂತ್ಕೊಂಡ್ರು. ಆವಾಗ ನಾನು ನನ್ನ ಮಗನಿಗೆ ಹೇಳಿದೆ, ಸ್ಕಂದ ಈ ಥರ ಅಪ್ಪಂಗೆ ಏಟಾಗಿದೆ ಅನಿಸುತ್ತೆ ಕಣೋ, ರಿಬ್ ಏನಾದ್ರು ಫ್ರ್ಯಾಕ್ಚರ್ ಆಗಿದೆಯೋ ಏನೋ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ಹೇಳ್ದೆ. ಆವಾಗ ನಮಗೆ ಇವರು ನೈನಾರು ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಅವ್ರದ್ದೊಂದು ಗ್ರೂಪಲ್ಲಿ ಹೇಳಿದರು ಮುಂಚೆನೇ, ಏನಾದ್ರು ತೊಂದರೆ ಆಯಿತು ಅಂತಂದರೆ ನಾವು ಗ್ರೂಪಲ್ಲಿ ಮೆಸೇಜ್ ಹಾಕ್ತೀವಿ ಅಂತೆಲ್ಲ ಹೇಳಿದರು. ಬಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಕೇಳಿದ್ವಿ, ಈ ಥರ ಏನ ಏನಿಲ್ಲ, ಲೈಟಾಗಿ ಫ್ರ್ಯಾಕ್ಚರ್ ಆಗಿದೆ ಅಷ್ಟೇ, ಏನು ತೊಂದರೆ ಇಲ್ಲ, ನಾವು ಅದಕ್ಕೆ ಏನು ಬೇಕೋ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಆವಾಗ ಸ್ವಲ್ಪ ಸಮಾಧಾನ.
ವಾಪಸ್ ಬರಲಿ ಅಂತ ಆಸೆ ಆ ಟೈಮಲ್ಲಿ ಕೇಳಿದ್ರ
ಇಲ್ಲ ಅಂದರೆ ಆ ಥರ ನಾವೆಲ್ಲ ಸ್ವಲ್ಪ, ನಾನು ನನ್ನ ಮಗ ಇವರೆಲ್ಲ ಸ್ಪೋರ್ಟ್ಸ್ ಫೀಲ್ಡ್ನಲ್ಲೇ ಇದ್ದಿದ್ದರಿಂದ ಏನಿಲ್ಲ. ಬಟ್ ನನ್ನ ಮಗನಿಗೆ ತುಂಬ ಆಸೆ ಇತ್ತು, ಅವ್ರ ತಂದೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ದಿನ ಇರಬೇಕು ಅಂತ ಹೇಳಿ.
ಏಟ್ ಆದಾಗ
ಏಟಾದಾಗ ಏನಿಲ್ಲ, ಕೇಳಿ ತಿಳ್ಕೊಂಡ್ವಿ, ಏನು ಟ್ರೀಟ್ಮೆಂಟ್ ಆಗಿದೆ ಅಂತ ಗೊತ್ತಾಯಿತು.
ನಿಧಿ ಸುಬ್ಬಯ್ಯ ಆಪಾದನೆಗಳು ಮಾಡ್ತಾ ಹೋಗ್ತಾರೆ
ಹೌದು
ಶಂಕರ್ ಮೇಲೆ.
ಹೌದು. ನಮ್ಮ ಅಂದರೆ ಆಕೆ ನಡ್ ಇವ್ರ ಜೊತೆ ನಡ್ಕೊಳ್ತಿರೋದು ಅಂತಂದರೆ ಯಾವುದೋ ಒಂದು ಇವ್ರ ಮೇಲೆ ದ್ವೇಷ ಇರೋ ಹಾಗೆ ಮಾತಾಡ್ತಿದ್ದಿದ್ದು, ಸ್ವಲ್ಪ ಗುಂಪುಗಾರಿಕೆ ಅಲ್ಲ ಆಗ್ತಾಯಿತ್ತು. ನಾವು ಇಲ್ಲಿ ಕೂತ್ಕೊಂಡು ನೋಡೋರಿಗೆ ಗೊತ್ತಾಗ್ತಾ ಇತ್ತು ಅಲ್ಲಿ ಒಂಚೂರು ಗುಂಪುಗಾರಿಕೆ ಆಗ್ತಾ ಇದೆ ಅಂತೇಳಿ. ಆ ಒಂದು ಅನ್ಯಾಯನ ಇವರು ತಡೀತಾ ಇರಲಿಲ್ಲ, ಮಾತಾಡೋರು.
ಯಾವ ಥರ ಅನ್ಯಾಯ? ನಿಧಿ ಸುಬ್ಬಯ್ಯ ಆಪಾದನೆಗಳು ಮಾಡ್ತಾ ಹೋಗ್ತಾರೆ.
ನಮಗೆ ಆ್ಯಕ್ಚುಲಾಗಿ ಮನೆಗೆ ಬಂದಮೇಲೆ ಗೊತ್ತಾಗಿದ್ದು ಇವರು ನಿಧಿ ಸುಬ್ಬಯ್ಯ ಅವರು ಏನು ಮಾತಾಡಿದ್ರು ಅಂತ ಹೇಳಿ. ಬಟ್ ಅದು
ಟಿವಿನಲ್ಲಿ ನೋಡಿದಾಗ ನಿಮ್ಗೆ ಏನು ಕಾಣಿಸ್ತು?
ಕಾಣಿಸ್ತಾ ಇತ್ತು ಅಲ್ಲಿ ಅವರು ಇವ್ರನ್ನ ದೂರ ಹಾಕ್ತಾ ಇದ್ದಾರೆ, ಇವ್ರನ್ನ ಇವರು ಗುಂಪು ಮಾಡಿಕೊಂಡು ಇವ್ರನ್ನ ಸಪ್ರೇಟ್ ಮಾಡ್ತಾ ಇದ್ದಾರೆ ಅಂತ ಮಾತ್ರ ಗೊತ್ತಾಗ್ತಾ ಇತ್ತು ಅಷ್ಟೇ. ನಮ್ಗೆ ಈ ಸ್ವಿಮ್ಮಿಂಗ್ ಪೂಲ್ದೊಂದು ಇನ್ಸ್ಟೆನ್ಸ್ ಆಗುತ್ತೆ. ಯಾರು ಏನಾದ್ರು ಹೆಲ್ಪ್ ಮಾಡಿ, ನನಗೆ ಟ್ವೆಂಟಿ ಫೋರ್ ಅವರ್ಸ್ ಆಯಿತು, ನಾವು ನೇ ನೇಚರ್ ಕಾಲ್ಗೂ ಹೋಗಿಲ್ಲ, ಏನಾದ್ರು ಹೆಲ್ಪ್ ಮಾಡಿ ಅಂತ ಹೇಳಿ ಅವರು ಕೇಳ್ಕೊಂಡ್ರಂತೆ. ಅವರು ಕೇಳ್ಕೊಂಡಾಗ ಇವರು ಕ್ಯಾಪ್ಟನ್ಗೆ ಹೇಳಿಬಿಟ್ಟು ಈ ಥರ ನಾನು ಈ ಥರ ಕೇಳ್ಕೊತಿದ್ದಾರೆ, ಒಂದು ಹೆಣ್ಮಗು ಈ ಥರ ಕೇಳ್ತಾ ಇದೆ, ಅದರಿಂದ ನಾನೇ ಇದು ಮಾಡಿಬಿಡ್ತೀನಿ, ಫೌಲ್ ಮಾಡ್ತೀನಿ ಅಂತ ಹೇಳಿ ಹೇಳ್ಬಿಟ್ಟು ಇವರು ನೀರಿಗಿಳ್ದಿದ್ದು. ಬಟ್ ಅದನ್ನು ಏನು ಮಾಡಿಬಿಟ್ರು, ದೊಡ್ಡದು ಮಾಡಿದ್ರು, ಇವ್ರನ್ನ ಹೊರಗಡೆ ಹಾಕಬೇಕು ಅಂತಾನೆ. ಅದನ್ನು ದೊಡ್ಡದು ಮಾಡಿಬಿಟ್ಟು ಇಲ್ಲ ಇವರು ಈ ಥರ ಮಾಡಿದ್ರು, ಮೈ ಮುಟ್ಟಿದ್ರು ಅದು ಅಂತ ಹೇಳಿ ಮಾಡೋದು. ಆಮೇಲೆ ನಾವು ಇವಾಗ ಈ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದಾಗ ಆ ಒಂದು ಇನ್ಸ್ಟೆನ್ಸ್ನ ನಾವು ನೋಡಿದ್ವಿ. ಈ ಥರ ಕ್ಯಾಪ್ಟನ್ನ ಶಂಕರ್ ಅವರು ಕೇಳ್ಕೊಂಡಿದ್ದು, ಆಕೆ ಕೇಳ್ಕೊಂಡಿದ್ದು, ಏನಾದ್ರು ಹೆಲ್ಪ್ ಮಾಡಿ ನಮಗೆ, ನಾವು ನೇಚರ್ ಕಾಲ್ಗೆ ಹೋಗ್ತಿಲ್ಲ ಅಂತ ಹೇಳ್ತಿರೋದು. ನಮ್ಗೆ ಅದನ್ನು ಅವಾಗ ಗೊತ್ತಾಗ್ಲಿಲ್ಲ.
ಅಲ್ಲ, ನೀವು ಅಲ್ಲಿ ಅವತ್ತು ನೋಡಿದ್ರಲ್ಲ, ಆಕೆ ಮುಟ್ಟಿದ್ಲು ನನ್ನ ಅಂತ ಅಂದ್ಬಿಟ್ಟು ಆಪಾದನೆ ಮಾಡಿದಾಗ ನಿಮ್ಗೆ ಏನು ಅನ್ನಿಸ್ತು?
ಹ್ಞೂ ಇಲ್ಲ, ಮುಟ್ಟೆ ಇಲ್ವಲ್ಲ, ಯಾಕೆ ಮುಟ್ತಾರೆ?
ಅದು ಅಲ್ಲಿ ಒಳಗಡೆ ಗೊತ್ತಿರೋದು ನಿಮ್ಗೆ ನಿಮ್ಗೆ ಏನು ಅನ್ನಿಸ್ತು ಅವತ್ತು?
ನನಗೆ ಖಂಡಿತ ಸಾಧ್ಯ ಇಲ್ಲ, ನಮ್ಗೆ ನಂಬಿಕೆ ಇತ್ತಲ್ಲ ಆ ಥರ ಎಲ್ಲ ಹೋಗ ಅಂತ ವ್ಯಕ್ತಿ ಅಲ್ಲ ಅಂತ.
ಹಾಗೆ ಹೋಗೋ ಅಂಥ ವ್ಯಕ್ತಿ ಆಗಿದ್ದಿದ್ರೆ ನಾವು ಇವತ್ತಿನ ದಿನ ಪಿ ಜಿ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅವ್ರಿಗೆ ಹೆಣ್ಮಕ್ಳು ಹೆಂಗಸರು ಅಂದರೆ ಒಂದು ಗೌರವ. ಅವ್ರಿಗೆ ಆ್ಯಕ್ಚುಲಾಗಿ ಹೇಳ್ಬೇಕಂತಂದರೆ ಹೆಣ್ಮಗು ಇಷ್ಟ ಆಯಿತು. ಅಂದರೆ ಈಗ ಮಗ ಇಷ್ಟ ಇಲ್ಲ ಅಂತಲ್ಲ, ಹೆಣ್ಮಗು ಆಗಲಿ ಅಂತ ಇಷ್ಟ ಆಯ್ತು.
ಯಾವುದೇ ತಂದೆ
ಹಾಂ, ಹಾಗಾಗಿ ಅವ್ರಿಗೆ ಹೆಣ್ಮಕ್ಳು ಅಂತ ಒಂದು ಗೌರವ ಇರೋದ್ರಿಂದ ಗ್ಯಾರಂಟಿ ಗೊತ್ತಿತ್ತು, ಖಂಡಿತ ನಡ್ಕೊಂಡು ಇಲ್ಲ ಅವ್ರ.
ಹೊರಗಡೆ ಬರ್ತಾರೆ ಇವರೇ ಬಲವಂತವಾಗಿ.
ಹಾಂ, ಆ್ಯಕ್ಚುಲಾಗಿ
ಅದು ಆಪಾದನೆಯಿಂದ ಹೊರಗಡೆ ಬರ್ತಾರ, ಕೇಳ್ತಾರ ಇಲ್ಲ ಹೇಗೆ?
ಹಾಂ ಅಲ್ಲಿ ಎಲ್ಲ ಒಂದು ರೊಮ್ಯಾಂಟಿಕ್ಸ್ ಇದೇ ಜಾಸ್ತಿ ಆಯಿತು. ಇವರು ಅದು ಒಂದು ಸಿನಿಮಾ ಥರ ಇಲ್ಲಿ ಎಲ್ಲ ನಡ್ಕೊಳ್ತಾ ಇದ್ದಾರೆ, ನನಗೆ ಈ ಒಂದು ಈ ಲವ್ವರ್ಸ್ ಪಾರ್ಕಲ್ಲಿ ಇದ್ದಂಗೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ಆ್ಯಕ್ಚುಲಾಗಿ ಇದು ಹೇಗಾಯಿತು ಅಂತಂದರೆ, ನಮ್ಮನ್ನು ಕರೆಸಿದ್ರು ಬ್ರೋಗೌಡ ಮತ್ತು ಶಂಕರ್ ಅವರು ಇಬ್ಬರೂ ನಾಮಿನೇಟ್ ಆಗಿದ್ದು. ಬೇರೆ ಎಲ್ಲರಿಗೂ ಎಲಿಜಿಬಿಲಿಟಿ ಸಿಕ್ಕಿತ್ತು, ಇವರಿಬ್ರಿಗೆ ಸಿಕ್ಕಿರಲಿಲ್ಲ. ಇವರಿಬ್ಬರಲ್ಲಿ ಯಾರು ಒಬ್ಬರು ಹೊರಗಡೆ ಹೋಗೋದಿತ್ತು ಆ್ಯಕ್ಚುಲಾಗಿ. ಆವಾಗ ಏನಾಯಿತು, ಅವರ ತಂದೆ ತಾಯಿನ ಕರೆಸಿದ್ರು. ತಂದೆ ತಾಯಿನ ಕರೆಸ್ಬಿಟ್ಟು ಅವನೇ ಹೊರ ಆ ಹುಡುಗನೇ ಹೊರಗೆ ಬರ್ತಾನೆ ಅಂತ ಹೇಳ್ಬಿಟ್ಟು ಮೈಕ್ ಗೀಕೆಲ್ಲ ಅವ್ರಿಗೆ ಕೊಟ್ಟಿದ್ರು, ಈ ಥರ ನೀವೇನು ಹೇಳ್ತೀರಾ ಅಂತ ಹೇಳಿ ಅವ್ರ ತಂದೆ. ನಾವು ನಮ್ಮನ್ನು ಕರೆಸಿದ್ರು. ನಾವು ನಮ್ಮದು ಒಳಗಡೆ ಹೋಗ್ತಾರೆ, ನೆಕ್ಸ್ಟ್ ಇನ್ನೂ ಎಕ್ಸ್ಟೆಂಡ್ ಆಗುತ್ತೆ ಶಂಕರ್ ಅವ್ರಿಗೆ ಅಂತ ಹೇಳಿ ಅಂದ್ಕೊಂಡಿದ್ವಿ. ನನಗೆ ಮನೆಯಿಂದ ನೀವೇನಾದ್ರು ತೊಗೊಂಡು ಬರ್ಬೋದಾ ಅಂತ ಹೇಳಿ ಕೇಳಿದ್ರು. ಆಯಿತು, ನಾನು ಚಕ್ಲಿ ತೊಗೊಂಡು ಬರ್ತೀನಿ, ಸೆವೆನ್ ಕಪ್ಸ್ ತೊಗೊಂಡು ಬರ್ತೀನಿ ಅಲ್ಲಿ ಕೊಡೋಕ್ಕೆ ಅಂತ. ಸೊ ನಮಗೆ ಇವ್ರು ಇನ್ನೂ ಉಳ್ಕೊಳ್ತಾರೆ ಅನ್ನೋ ಒಂದು ಉದ್ದೇಶದಿಂದಲೇ ನಾವು ಅಲ್ಲಿ ಹೋದ್ವಿ. ಅಲ್ಲಿ ಹೋದ್ರೆ ಏನಾಯಿತು, ಸುದೀಪ್ ಅವ್ರು ಕೇಳಿದಾಗ ಈ ಥರ ಶಂಕರ್ ಅವರೇ ನೀವೇನು ಹೇಳ್ತೀರಾ ಅಂತ ಹೇಳಿ ಕೇಳಿದಾಗ, ಇಲ್ಲ ಬ್ರೋ ಬ್ರೋಗೌಡ ಅವರೇ ಇರಲಿ, ನಾನು ಹೊರಗಡೆ ಬರ್ತೀನಿ ಅಂತ ಹೇಳಿದ್ರು. ಆವಾಗ ಸುದೀಪ್ ಅವ್ರಿಗೆ ಶಾಕ್ ಆಗೋಯ್ತು, ತಲೆ ಹೀಗೆ ತಗ್ಗಿಸ್ಬಿಟ್ರು, ನಾನು ಹೊರಗಡೆ ಹೋಗ್ತೀನಿ ಅಂತ. ಆಮೇಲೆ ಸ್ಟೇಜ್ ಮೇಲೆ ಬಂದರು. ಸ್ಟೇಜ್ ಮೇಲೆ ಬಂದಾಗ ಸುದೀಪ್ ಅವ್ರು ನಮ್ಮನ್ನು ಕೇಳಿದ್ರು, ನಿಮಗೆ ಏನು ಅನ್ಸುತ್ತೆ, ಅವ್ರು ಇರಬೇಕು ಅಂತ ಅನ್ನಿಸ್ತಿತ್ತಾ ಏನು ಅಂತ. ನಾನು ಅವಾಗ ಹೇಳಿದೆ, ಹೌದು, ನಮಗೆ ಇನ್ನೊಂದು ಸ್ವಲ್ಪ ದಿನ ಇರಲಿ, ಅವ್ರ ಪ್ರತಿಭೆ ಏನಿದೆ, ಅವ್ರ ಸ್ಟ್ರೆಂತ್ ಏನಿದೆ ಅದನ್ನು ತೋರಿಸ್ಲಿ ಅಂತ ನಮಗೆ ಇಷ್ಟ ಇತ್ತು. ಅರವತ್ತ ಎರಡು ಅರವತ್ತ್ಮೂರು ವರ್ಷ ಆಗಿದೆ ಇವ್ರಿಗೆ. ಅರವತ್ತ್ಮೂರು ವರ್ಷ ಆಗಿರೋದ್ರಿಂದ ಇವ್ರಿಗೆ ಇವ್ರನ್ನ ನಮ್ಮ ಜೊತೆ ಇವರು ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ, ಏಜ್ ಆಗಿದೆ ಏಜ್ ಆಗಿದೆ ಅಂತ ಎಲ್ಲ ನಾಮಿನೇಟ್ ಮಾಡ್ತಾಯಿದ್ರು. ಎರಡು ಸತಿ ಜೈಲ್ಗೂ ಹಾಕಿದ್ರು ನಾಮಿನೇಟ್ ಮಾ ಇದನ್ನೆಲ್ಲ ಮಾಡಿ. ಆವಾಗ ನಮಗೆ ಇವರು ಅಷ್ಟೊಂದು ವೀಕ್ ಅಲ್ಲ, ಸ್ಟ್ರೆಂಥನಿಂಗು, ಇವ್ರ ಕೆಪಾಸಿಟಿ ಏನಿದೆ ಎಲ್ಲ ತೋರಿಸ್ಲಿ ಅಂತ ಹೇಳ್ಬಿಟ್ಟು ನಮಗೆ ಇರಲಿ ಅಂತ ಆಸೆ ಇಟ್ಕೊಂಡು ನಾ ಅವನಿಗೆ ನನ್ನ ಮಗನಿಗೆ ಇಬ್ರಿಗೂ ತುಂಬ ಇಷ್ಟ ಆಯಿತು.
ಇವರು ಹೊರಗೆ ಬಂದ್ರಲ್ಲ, ಆವಾಗ ಸುದೀಪ್ ನಮ್ಮನ್ನು ಕೇಳಿದಾಗ ನಾನು ಅವ್ರಿಗೆ ಈ ಥರ ಹೇಳಿದೆ, ಸ್ಟ್ರೆಂತ್ ನಿಂಗೆ ಸ್ಟ್ರೆಂತ್ ಇದೆ, ಇವ್ರ ಕೆಪಾಸಿಟಿ ಇದೆ, ಏನಿದೆ ಅಂತ ಹೇಳಿ ತೋರಿಸ್ಲಿ ಅಂತ. ನನ್ನ ಮಗನೂ ಹಾಗೆ ಹೇಳ್ದ. ಸ್ಟೇಜ್ ಮೇಲೆ ಬಂದು, ಇಲ್ಲ ನಾನಿದು ಅಲ್ಲ, ಚಿಕ್ಕ ಮಿನಿ ಲಾಲ್ಬಾಗ್ ಆಗ್ಬಿಟ್ಟಿದೆ ಇಲ್ಲಿ, ಅದರಿಂದ ನಂಗೆ ಇರೋಕ್ಕಿಷ್ಟ ಇಲ್ಲ, ನಾನು ವಾಪಸ್ ಬರ್ತೀನಿ ಅಂತ ಹೇಳಿ ಇವರೇ ಹೊರಗೆ ಬಂದರು.
ನೀವು ಚಿತ್ರಲೋಕದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ ಚಿತ್ರಲೋಕದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.